Hi friends, welcome back to my YouTube channel Gayathri cooking videos and vlogsಗೆ ಸ್ವಾಗತ ಫ್ರೆಂಡ್ಸ್. ಬನ್ನಿ, ಇವತ್ತು ನಾನು ನಮ್ಮ ಕಡೆ ಸ್ಪೆಷಲ್ ಚಿಕನ್ ಸಾಂಬಾರು ಹೇಗೆ ಮಾಡೋದು ಅಂತ ಹೇಳಿ ನಾನು ತೋರಿಸ್ಕೊಡ್ತೀನಿ. ಇವಾಗ ಒಂದು ಕುಕ್ಕರನ್ನು ನಾನು ಇಟ್ಕೊಂಡಿದ್ದೀನಿ. ಆ ಕುಕ್ಕರಲ್ಲಿ ಒಂದೆರಡು ಸ್ಪೂನು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಮತ್ತು ಹಾಗೆ ಕಟ್ ಮಾಡಿರ್ತಕ್ಕಂಥ ಅರ್ಧ ಈರುಳ್ಳಿಯನ್ನು ನಾನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 3-4 ಹಸಿಮೆಣ್ಸಿನ್ಕಾಯನ್ನು ನಾನು ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ. ಇವಾಗ ಅದು ಸ್ವಲ್ಪ ಫ್ರೈ ಆದಮೇಲೆ ನಾನು ಚಿಕನನ್ನು ಹಾಕ್ಕೊಳ್ತಾಯಿದ್ದೀನಿ. ನೀಟಾಗಿ ಚಿಕನ್ನು ತೊಳೆದುಕೊಂಡು ಹಾಕ್ಕೊಳ್ತಾಯಿದ್ದೀನಿ. ಅದಕ್ಕೆ ಈಗ ಒಂದು ಸ್ಪೂನ್ ಉಪ್ಪು, ಹಾಗೆ ಒಂದು ಸ್ಪೂನು ಅರಶಿನ ಪುಡಿಯನ್ನು ನಾನು ಹಾಕ್ಕೊಳ್ತಾಯಿದ್ದೀನಿ. ಹಾಕ್ಕೊಂಡ್ಬಿಟ್ಟು ಎಲ್ಲ ನೀಟಾಗಿ ಸೌಟಿಂದ ಹೀಗೆ ಮಿಕ್ಸ್ ಮಾಡಿ ಒಂದು ವಿಸಿಲು ಸಿಮ್ನಲ್ಲಿ ನಾನು ಕುಕ್ಕರಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಈಗ ಈ ಕಡೆ ಮಸಾಲೆ ಪದಾರ್ಥಕ್ಕೆ ನಾನು ಒಂದು ಪ್ಯಾನನ್ನು ಇಟ್ಕೊಂಡಿದ್ದೀನಿ. ಹುರಿದುಕೊಳ್ಳೋಣ ಮಸಾಲೆ ಪದಾರ್ಥ ಅಂತ ಹೇಳಿಬಿಟ್ಟು ಒಂದು 4 ಕಾಳುಮೆಣಸು, ಒಂದೆರಡು ಲವಂಗ, ಒಂದು ಚಕ್ಕೆ, ಒಂದು ಪೀಸ್ ಸಣ್ಣದು, ಹಾಗೆ ಧನಿಯಾ ಕಾಳು ಎಲ್ಲ ಹಾಕಿ ನಾನು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಹುರಿದುಕೊಳ್ತಾ ಇದ್ದೀನಿ. ಸ್ವಲ್ಪ ಗಸಗಸೆಯನ್ನು ಹಾಕ್ಕೊಳ್ತೀನಿ, ತಿಕ್ನೆಸ್ ಬರಲಿ ಸಾಂಬಾರು ಅಂತ ಹೇಳ್ಬಿಟ್ಟು. ಇವಾಗ ಇದನ್ನು ಕಡೆಗೆ ತಕ್ಕೊಂಡು ಒಂದು ಅರ್ಧ ಬಟ್ಲಷ್ಟು ಕೊಬ್ಬರಿಯನ್ನು ಹೋಳೋಳು ಮಾಡಿ ನಾನು ಹುರಿದುಕೊಳ್ತಾ ಇದ್ದೀನಿ. ತುರಿ ಮಾಡಿಲ್ಲ ನಾನು, ಕಾಯಿ ತುರಿ ಮಾಡಿಲ್ಲ, ಹಾಗೆ ಹೋಳೋಳು ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ ಒಣ ಕೊಬ್ಬರಿ. ನಂತರ ಒಂದು ಅರ್ಧ ಈರುಳ್ಳಿ, ಅದಕ್ಕೆ ಅರ್ಧ ಈರುಳ್ಳಿ ಹಾಕಿದ್ದೆ ಚಿಕನ್ ಬೇಯಲಿಕ್ಕೆ. ನಂತರ ಇದಕ್ಕೆ ಹುರಿಯೋದಕ್ಕೆ ಒಂದು ಅರ್ಧ ಈರುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ ಹುರಿದುಕೊಳ್ಳೋಕ್ಕೆ. ನಂತರ ಇದಕ್ಕೆ ಹೀಗೆ ಸ್ವಲ್ಪ ಕಂದು ಫ್ರೈ ಬಣ್ಣ ಬರಲಿ. ನಂತರ 2 ಹೆಚ್ಚಿರುವಂಥ ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಫ್ರೈ ಮಾಡ್ಕೊಳ್ಳೋಣ, ಎಲ್ಲ ಹುರಿದ್ಕೊಳ್ಳೋಣ. ಈಗ ನೀಟಾಗಿ ಹುರಿದ್ಕೊಂಡ್ಬಿಟ್ಟು ನಂತರ ಇದಕ್ಕೆ ನಾವು ಒಂದು ಹಿಡಿಯುವಷ್ಟು ಕೊತ್ತಂಬರಿ ಸೊಪ್ಪನ್ನು ಹೀಗೆ ಮೇಲ್ಗಡೆ ಹಾಕ್ಕೊಳ್ಳೋಣ. ನಂತರ ಶುಂಠಿ, ಹಸಿ ಶುಂಠಿ, ನಂತರ ಜವಾರಿ ಬೆಳ್ಳುಳ್ಳಿ. ಅದಕ್ಕೋಸ್ಕರ ನಾನು ಸಿಪ್ಪೆ ಸುಲ್ಕೊಂಡಿಲ್ಲ, ಜವಾರಿ ಬೆಳ್ಳುಳ್ಳಿ ಇರೋದ್ರಿಂದ. ಈಗ ಇದನ್ನೆಲ್ಲ ನಾವು ಮಿಕ್ಸಿಯಲ್ಲಿ ನುಣ್ಣಗೆ ರುಬ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ಈಗ ರುಬ್ಕೊಂಡು ಬಂದ್ವಿ, ಈ ರೀತಿ ಪೇಸ್ಟ್ ಆಗಿದೆ ಅದು. ಇವಾಗ ನಾವು ಗ್ಯಾಸ್ ಸ್ಟವ್ ಆನ್ ಮಾಡಿದ್ದಿತ್ತಲ್ಲ, ಅದು ಕುಕ್ಕರನ್ನು ಓಪನ್ ಮಾಡಿ ಮುಚ್ಚೋಳ. ನೋಡಿ ಈಗ ಎಷ್ಟು ಚೆನ್ನಾಗಿ ಒಂದೇ ವಿಸಿಲಿಗೆ ಚಿಕನ್ನು ಎಷ್ಟು ಚೆನ್ನಾಗಿ ನೀರು ಬಿಟ್ಕೊಂಡು ಬೇಯ್ತಾ ಇದೆ ಅಂತ ಹೇಳ್ಬಿಟ್ಟು. ಇವಾಗ ಇದಕ್ಕೆ 2 ಸ್ಪೂನು ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಳ್ಳೋಣ. ಎಲ್ಲ ಈ ರೀತಿ ಮಿಕ್ಸ್ ಮಾಡೋಣ ಹಾಕ್ಕೊಂಬಿಟ್ಟು. ನಂತರ ಇದಕ್ಕೆ ನಾವು ಏನು ರುಬ್ಬಿದ್ವಲ್ಲ ಆ ಮಸಾಲೆಯನ್ನು ನಾವು ಎಷ್ಟು ಬೇಕಷ್ಟು, ನಮಗೆ ಗ್ರೇವಿ ಎಷ್ಟು ಬೇಕು ತಿಕ್ನೆಸ್ಸು ಅದನ್ನು ನೋಡಿಬಿಟ್ಟು ಒಂದೆರಡು ಚಮಚ ಮಸಾಲೆ ಪುಡಿ, ಮಸಾಲೆಯನ್ನು ರುಬ್ಬಿರೋ ಮಸಾಲೆಯನ್ನು ನಾನು ಹಾಕ್ಕೊಂಡಿದ್ದೀನಿ.
ಇವಾಗ ಮತ್ತೆ ಏನಪ್ಪ ಅಂದರೆ ಎಲ್ಲ ಮಿಕ್ಸ್ ಮಾಡಿ ಇವಾಗ ಮತ್ತೆ ವಿಸಿಲ್ ಕುಕ್ಕರ್ ಮುಚ್ಚಿಬಿಟ್ಟು ಮತ್ತೆ ಅದನ್ನು ಸಿಮ್ನಲ್ಲಿ ಹಾಗೆ ಬೇಯಿಸ್ಕೊಳ್ಳೋಕೆ ಇಟ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಚಿಕನ್ನು. ಗ್ರೇವಿ ಕೂಡ ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಸ್ವಲ್ಪ ಅದಕ್ಕೆ ನೀರನ್ನು ಹಾಕ್ಬಿಟ್ಟು ತಿಕ್ನೆಸ್ ಕಾಣ್ತು ನನಗೆ, ಅದಕ್ಕೆ ಇನ್ನೊಂಚೂರು ಗ್ರೇವಿ ಹೆಚ್ಚಾಗಿರಲಿ ಅಂತೇಳಿ ಒಂಚೂರು ನೀರನ್ನು ನಾನು ಹಾಕಿದ್ದೀನಿ. ಇವಾಗ ನೋಡಿ ಕುಕ್ಕರನ್ನು ಹೀಗೆ ಮುಚ್ಚಿ ಸಿಮ್ನಲ್ಲಿ ಇಡ್ತಾಯಿದ್ದೀನಿ. ನೋಡಿ ಈಗ ಇದನ್ನು ಓಪನ್ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಚಿಕನ್ ಸಾಂಬಾರು ಅಂಥೇಳಿ. ಚಿಕನ್ ಸಾಂಬಾರು ಅನ್ನೋದಕ್ಕಿಂತ ಚಿಕನ್ ಗ್ರೇವಿ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಲರು, ಟೇಸ್ಟು. ನೀವು ಈ ರೆಸಿಪಿಯನ್ನು ಮನೆಯಲ್ಲಿ ಮಾಡ್ತೀರಂತೇಳಿ ನಾನು ಅಂದ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಬನ್ನಿ ಟೇಸ್ಟ್ ಮಾಡೋಣ. ಟೇಸ್ಟಿ ಮಾಡಿಬಿಟ್ಟು.